ಅಂತವ್ರು ಇರ್ತಾರೆ. ಯಾವಾಗಲೂ ಅದು ನಿಯಮ, ಸೃಷ್ಟಿ ನಿಯಮ. ಹಿಂದೆ ಇದ್ರು ಹಿಂದೆ ಇರ್ತಾರ, ಅವ್ರ ಮುಂದನೂ ಇರ್ತಾರೆ. ಆ ಆ ಕೊಂಡಿ ಮನುಷ್ಯನ ಏನು ಮಾಡ್ದ, ಕೆಲವೊಂದು ಇಪ್ಪತ್ತು ಮೂವತ್ತು ಮಂದಿಗೆ, ಏ ಹೋಗಿ ನೀವು ಅನುಭವ ಮಂಟಪದಾಗ ಹೋಗಿ ಸ್ವಲ್ಪ ಗಲಾಟೆ ಮಾಡ್ರಿ, ಹಿಂಗೆ ಹಿಂಗೆ ಏನಾರ ಮಾಡಿ ಡಿಸ್ಟರ್ಬ್ ಮಾಡ್ರಿ ಅಂತ ಹೇಳ್ದ. ಒಂದು ಇಪ್ಪತ್ತು ಮೂವತ್ತು ಜನ ಜಮಾಸ್ದ್ರು ಅವ್ರು. ಏ ಹಿಂಗೆ ಹೇಳ್ಯಾರ ಮಂಚಣ್ಣವರು, ಕೊಂಡಿ ಮಂಚಣ್ಣ, ನಾವು ಹೋಗಿ ಗಲಾಟೆ ಮಾಡರಿ ಅಂದ. ಅವಾಗ ಎಲ್ಲರೂ ಕೂತು ಒಂದು ಬೈಠಕ್ ಮಾಡಿದ್ರು ಒಂದು ಗಿಡ ಕೆಳಗೆ. ಹೆಂಗೆ ಹೋಗ್ಬೇಕು? ಏ ಅಲ್ಲಿ ಬಿಡಲ್ಲಪ್ಪ, ಅಲ್ಲಿ ಹೆಂಗೆ ಬಿಡ್ತಾರ, ಲಿಂಗ ಬೇಕು, ಲಿಂಗ ಕೊಳ್ಳ ಲಿಂಗ ಇದ್ರೆ ಬಿಡ್ತಾರ, ಲಿಂಗ ಇಲ್ದೆ ಯಾರಿಗೆ ಬಿಡಲ್ಲ ಒಳಗೆ ಅನುಭವ ಮಂಟಪದಾಗ ಅಂತ. ಅವಾಗ ಮತ್ತೊಬ್ಬ ಏನಂದ, ಏ ಎಲ್ಲ ಎಲ್ಲಿ ಲಿಂಗ ಹಚ್ಚಿದ್ಯೋ, ಈ ಕೈಲಿ ಬದನೆಕಾಯಿ ಬುಟ್ಟಿ ಅದ ನೋಡು, ಈ ಬದನೆಕಾಯಿ ಬುಟ್ಟಿ ಅದ ತಗೋ, ಒಂದೊಂದು ಬದನೆಕಾಯಿ ಕಟ್ಕೋ ಅಂದ್ರು. ಎಲ್ಲರೂ ಕಟ್ಕೊ, ಒಂದು ಪಾವಡಿ ಕಟ್ಕೊಂಡು ಪಾವಡಿನ ಬದನೆಕಾಯಿ ಹಿಂಗೆ ಕಟ್ಟಿ ಕೊಳ್ಳ ಕಟ್ಕೊಂಡ್ರು. ಎಲ್ಲರೂ ಹೋದ್ರಪ್ಪ, ಬರ್ರಿ ಶರಣರೇ, ಬರ್ರಿ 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 ಬರ್ರಿ, ಶರಣು ಶರಣಾರ್ಥಿ ಶರಣು ಶರಣಾರ್ಥಿ, ಬರ್ರಿ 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 ಅಂತ ಸಾಲ ಕೂಡಿದ್ರು. ಸಾಲ ಕೂಡಿಸಿ ಎಲ್ಲ ಪ್ರಸಾದ ಸಾವಿರಾರು ಜನ ಕುಂತಿರು. ಅದ್ರಾಗ ಇವರೊಂದು ಮೂವತ್ತು ಜನ ಕುಂತರು ಒಂದು ಕಡೆ ಲೈನಾಗಿ. ಎಲ್ಲರೂ ಎಡಿ ಮಾಡ್ಲತ್ರು, ಥರ ಥರ ಅಡಿಗೆಗಳು ಎಲ್ಲ ಚಲೋ ಪಂಚಪಕ್ವಾನ್ ಪ್ರಸಾದ ಎಲ್ಲ ಎಡಿ ಮಾಡ್ಲತ್ರು. ಅವ ನೋ ಅಂದ, ನೋಡ್ ನನ್ನ ಪ್ಲ್ಯಾನ್ ಹೆಂಗದ, ಬದನೆಕಾಯಿ ಮೈ ಮೈ ಹೆಂಗದ ನೋಡು, ನಿಂಗೆ ಊಟಕ್ಕೆ ಹೆಂಗೆ ಸಿಗ್ಲತ್ತ ನೋಡಂದ. ಏ ಇಲ್ಲ, ನೀ ಭಾಳ ಚಲೋ ಐಡಿಯಾ ಕೊಟ್ಟಿದ್ಯ ಅಂದಂದ. ಇನ್ನೇನು ಪ್ರಸಾದ ಮಾಡಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕಾದ್ರಾಗ ಇವ ಹಿಂಗೆ ಬಾಗಿಲ್ದಿಂದ ಬಸವಣ್ಣವ್ರು ಬಂದರು. ಬಸವಣ್ಣವ್ರು ಬರೋಣ, ಬಸವಣ್ಣವ್ರ ಕೈದಾಗ ಪತ್ರೆ ಬುಟ್ಟಿ ಇತ್ತು, ಬಿಲ್ಲು ಪತ್ರಿ ಬುಟ್ಟಿ ಇತ್ತು. ಬಿಲ್ಲು ಪತ್ರಿ ಬುಟ್ಟಿ ನೋಡಿದ ತಕ್ಷಣ ಎಲ್ಲ ಶರಣರು ಲಿಂಗ ತೆಗೆದು ಹಿಂಗೆ ಅಂಗೈದಾಗ ಹಿಡಿದ್ರು. ಎಲ್ಲ ಶರಣರು ಲಿಂಗ ಅಂಗೈದಾಗ ಹಿಡಿದ್ರು. ಅವಾಗ ಇವ್ರಂದ್ರು, ಇದೇನು ಬಂತು ಮಾರಾಯ ಅಂದ್ರು. ಹೆಂಗ್ ಮಾಡ್ಯಾರಿ ಅಂದ ಒಬ್ಬ, ಓಡ್ ಹೋಗರಿ ಅಂದ. ಹೆಂಗ್ ಓಡೋಯ್ತಿ ಅಂದ. ಮತ್ತೊಬ್ಬ ಅಂದ, ಓಡ್ ಹೋಗ್ಲಕ್ಕನು ಬರೋದು, ಕೂಡ್ಲಕ್ಕನು ಬರೋದು, ಬಿಸಿಲಕ್ಕನು ಬರೋದು, ಹೆಂಗ್ ಮಾಡ್ಯಾರಿ? ಅಷ್ಟ್ರ ಬಸವಣ್ಣವ್ರು ಬಂದೇ ಬಿಟ್ರು. ಬಿಸ್ರಪ್ಪ ಶರಣ್ರೆ, ಬಿಸ್ರಿ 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 ಬಿಸ್ರಿ, ನಿಮ್ ಲಿಂಗ ತೆಗೀರಿ, ಲಿಂಗ ತೆಗೀರಿ ಅಂದ್ರು. ಅವು ಅವು ನಡುಗ್ಲತ್ತು, ಇಲ್ರಿ ಇವು ಲಿಂಗ ಅಲ್ಲ, ಬ ಬ ಬ ಬದನೆಕಾಯಿ ಅವ ಅಂದ್ರು.
ಆವಾಗ ನಮ್ಮ ನಿಮ್ಮ ನಮ್ಮಂಥವ್ರು ನಿಮ್ಮಂಥವ್ರು ಯಾರ ಇದ್ರೆ ಏನು ಮಾಡ್ತಿರು? ಕಪಾಳ ಕ್ಯಾಟ್ ಹೊಡಿತೀರಿ ನಾವು, ಮಗನೇ ಮೋಸ ಮಾಡ್ತೀವಿ ಬದನೆಕಾಯಿ ಕಟ್ಕೊಂಡು ಅಂತೀರಿ. ಬಸವಣ್ಣವ್ರು ಎಂಥ ದಯಾಳು, ಎಂಥ ಕಾರುಣ್ಯ ಪುರುಷರು, ಎಂಥ ದಯಾಮೂರ್ತಿ. ಅವ್ರೇನಂದ್ರೆ ಗೊತ್ತೇನು? ಆಹಾ, ನೀವು ಎಂಥ ದೊಡ್ಡ ಶರಣರೇ, ಎಂಥ ದೊಡ್ಡವರು, ಬ್ಯಾರೆಯವರೆಲ್ಲ ಲಿಂಗಕ್ಕೆ ಬದನೆಕಾಯಿ ಅಂತ ತಿಳಿಲತ್ತಾರೆ ಕೆಲವರು, ನೀವು ಬದನೆಕಾಯಿಗೆ ಲಿಂಗ ಅಂತ ಭಾವಿಸ್ಕೊಂಡು ಬಂದಿರಲ್ಲ, ನೀವೆಂಥ ದೊಡ್ಡ ಶರಣರು, ನೀವೆಂಥ ದೊಡ್ಡ ಶರಣರು ಅಂತಂದ್ರು. ಹಂಗ ಅಂದ್ರೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ಅಂತ ಆಗ ಆಗ ಅವ್ರೇನ್ ಮಾಡಿದ್ರು, ಮೂವತ್ತು ಜನ ಎಲ್ಲ ಬಸವಣ್ಣವ್ರ ಪಾದಕ್ಕೆ ಸಾಷ್ಟಾಂಗ ಹಾಕಿದ್ರು. ಗುರುವೇ, ನಮ್ಮ ಕಡೆ ತಪ್ಪಾಯ್ತು, ನಮಗೂ ದೀಕ್ಷೆ ಕೊಟ್ಟು ಇಲ್ಲೇ ಶರಣರಾಗಿ ನಾವು ಬಾಳ್ತೀವಿ ಅಂತ ಆ ಮೂವತ್ತು ಜನ ಮಂಚಣ್ಣನ ವಂಶದವರು ಅವ್ರೇನಾದ್ರೂ ಸತ್ಯ ಶರಣರಾಗಿ ಅನುಭವ ಮಂಟಪದಾಗ ಉಳಿದ್ರು. ಇಂಥ ಬಂದವರೆಲ್ಲ ಪರಿವರ್ತನೆಯಾಗಿ ಅದಕ್ಕೆ ಕಲ್ಯಾಣ ಸಾಮ್ರಾಜ್ಯ ಅದು ಭಕ್ತಿ ಸಾಮ್ರಾಜ್ಯ ಆಗಿತ್ತು ಅಂತ ನೀವು ಈ ಐದು ದಿನಗಳವರೆಗೆ ಸತ್ಸಂಗ ಇಟ್ಟಿರಲ್ಲ, ಇದು ಬಹಳ ಒಳ್ಳೆಯ ಕಾರ್ಯ. ಇದೇ ರೀತಿ ನಡೀತಾ ಇರಬೇಕು, ಸದಾ ಕ ನಡೀತಾ ಇರಬೇಕು. ಮತ್ತು ದಿನಾ ಗುರುಗಳದೇ ಪ್ರವಚ ಪ್ರವಚನ ಇಟ್ಟಿರಿ, ಇದೊಂದು ಭಾಳ ಚಲೋ ಮಾಡಿ ಎಲ್ಲ.